Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷ್ನಲ್ಲಿ ಇರುವ ಆರು ಕಾಲಗಳ ಬಗ್ಗೆ ತಿಳಿಯೋಣ. ನಿಮಗೆ ಇಲ್ಲಿವರೆಗೂ ಮೂರು ಕಾಲಗಳು ಗೊತ್ತಿವೆ. ಇನ್ನು ಉಳಿದ ಮೂರು ಕಾಲಗಳನ್ನ ನಾವು ಈ ಅಧ್ಯಾಯದಲ್ಲಿ ತಿಳಿಯೋಣ. ಅವುಗಳಲ್ಲಿ ಮೊದಲನೇದಾಗಿ present perfect tense, present perfect continuous tense ಅಂತ ಎರಡಿದೆ. ಜೊತೆಗೆ ಆ್ಯಂಡು ಮತ್ತು ಬಟ್ಟು ಅನ್ನೋದನ್ನು ಕೂಡ ತಿಳಿಯೋಣ. ಆದರೆ ನಿಮಗೆ ಎಲ್ಲ ವಿಷಯ ಗೊತ್ತಾಗಲಿಕ್ಕೆ ಮೊದಲು ನಿಮಗೆ ನಾವು ಸಾಮಾನ್ಯವಾಗಿ ಬಳಸುವ ಕ್ರಿಯಾಪದಗಳ ಅರಿವು ಇರಬೇಕಾಗುತ್ತೆ, ತಿಳ್ಕೊಂಡಿರ್ಬೇಕಾಗುತ್ತೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ ವರ್ಬು ಅಂದರೆ ಕ್ರಿಯಾಪದ ಯೂಸ್ ಅಂದರೆ ಬಳಸು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಯೂಸ್ಡು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಬಳಸಲಾಗಿದೆ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಯೂಸ್ ಯೂಸ್ ಅಂತ ಆಗುತ್ತೆ, ಅಂದರೆ ಅರ್ಥ ಬಳಸಲಾಗಿದೆ ಅಂತ ಆಗುತ್ತೆ. ನಂತರ ನೆಕ್ಸ್ಟು ವರ್ಬು ಇದು ಟೀಚ್. ಟೀಚ್ ಅಂದರೆ ಕಲಿಸು, ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ನಂತರ ಟಾಟ್ ಅಂದರೆ ಕಲಿಸಿದರು ಅಂತ ಆಗುತ್ತೆ, ಇದು ಪಾಸ್ಟ್ ಟೆನ್ಸಲ್ಲಿದೆ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಟಾಟ್ ಅನ್ಬೇಕಾಗುತ್ತೆ. ಅರ್ಥ ಮಾತ್ರ ಸೇಮ್ ಇದೆ, ಅಂದರೆ ಕಲಿಸಿದರು ಅಂತ ಆಗುತ್ತೆ. ಇಲ್ಲಿ ನಾನು ಟಾಟ್ ಅಂದರೆ ಕಲಿಸಿದ ಅಥವಾ ಕಲಿಸಿದನು ಅಥವಾ ಕಲಿಸಿದ ಅಂತ ಆಗುತ್ತೆ. ಅದಕ್ಕೆ ನಾನು ಕಾಮನ್ ಆಗಿ ಕಲಿಸಿದ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಕ್ರಿಯಾಪದ ಇದು ಕ್ಯಾಚ್. ಕ್ಯಾಚ್ ಅಂದರೆ ಹಿಡಿ, ಇದು ಪ್ರೆಸೆಂಟ್ ಇದೆ. ನಂತರ ಪಾಸ್ಟ್ ಟೆನ್ಸಲ್ಲಿ ಕಾಟ್ ಅಂತ ಆಗುತ್ತೆ. ಕಾಟ್ ಅಂದರೆ ಹಿಡಿದಾಯಿತು ಅಂತ ಆಗುತ್ತೆ, ಅಂದರೆ ಇದು ಭೂತಕಾಲ ಆಗಿದೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಕಾಟ್ ಅನ್ಬೇಕು, ಅಂದರೆ ಅರ್ಥ ಕನ್ನಡದಲ್ಲಿ ಹಿಡಿದಾಯಿತು ಅಂತ ಆಗುತ್ತೆ. ನಂತರ ಡ್ರಾ. ಡ್ರಾ ಅಂದರೆ ಚಿತ್ರಬರೆ ಅಥವಾ ಎಳೆ ಅಂತ ಆಗುತ್ತೆ. ಇಲ್ಲಿ ಎಳೆ ಅಂದರೆ ಹಗ್ಗ ಎಳೆ, ದಾರ ಎಳೆ ಅಂತ ಹೇಳ್ಬೋದು, ಡ್ರಾ ಅಂತ ಹೇಳ್ಬೋದು. ಅಥವಾ ಟೇಬಲಲ್ಲಿ ಒಂದು ಕಂಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ಕೂಡ ಡ್ರಾ ಅನ್ಬೇಕು, ಅಂದರೆ ಎಳಿಬೇಕಾಗುತ್ತೆ. ಅದೇ ನಮ್ಮ ಗ್ರಾಮರ್ಗೆ ಸಂಬಂಧಪಟ್ಟ ವರ್ಡು ಡ್ರಾ ಅಂದರೆ ಚಿತ್ರ ಬರೆ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ನಂತರ ಡ್ರಾದ ಪಾಸ್ಟ್ ಟೆನ್ಸು ಇದು ಡ್ರೂ. ಡ್ರೂ ಅಂದರೆ ಚಿತ್ರ ಬರೆದಾಯಿತು ಅಂತ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಪಾರ್ಟಿಸಿಪಲಲ್ಲಿ ಡ್ರಾ ಅನ್ಬೇಕು. ಡ್ರಾ ಅಂದರೆ ಎಳೆದಂತಾಗುತ್ತೆ ಅಥವಾ ಚಿತ್ರ ಬರೆದಾಯಿತು ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು ಸಿ ಅಂದರೆ ನೋಡು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಸಾ ಅನ್ಬೇಕು. ಸಾ ಅಂದರೆ ಕಂಡಿತು ಅಂತಾಗುತ್ತೆ. ಪಾಸ್ಟು ಪಾರ್ಟಿಸಿಪಲಲ್ಲಿ ಸೀನ್ ಅಂದರೆ ನೋಡಿದೆ ಅಂತ ಆಗುತ್ತೆ.
ಇಲ್ಲಿ ಸೀನ್ ಅಂದರೆ ನೋಡಿದೆ ಅಥವಾ ನೋಡಿದಳು ಅಥವಾ ನೋಡಿದ ಅಥವಾ ನೋಡಿದರು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ನೆಕ್ಸ್ಟು ವರ್ಬು ಇದು ಲುಕ್. ಲುಕ್ ಅಂದರೆ ನೋಡು, ಇದು ಪ್ರೆಸೆಂಟ್ ಟೆನ್ಸು. ಪಾಸ್ಟ್ ಟೆನ್ಸಲ್ಲಿ ಲುಕ್ ಅಂತ ಆಗುತ್ತೆ. ಅಂದರೆ ಅರ್ಥ ನೋಡಿದರು ಆಗುತ್ತೆ. ನೋಡಿದರು ಅಂದರೆ ನೋಡಿದ ಅಥವಾ ನೋಡಿದಳು ಅಥವಾ ನೋಡಿದೆ ಅನ್ನೋಕ್ಕಾಗುತ್ತೆ. ನಾನು ಸಾಮಾನ್ಯವಾಗಿ ಸಾಮಾನ್ಯವಾಗಿ ನಾನು ನೋಡಿದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ನೋಡಿದ ಅಂತ ಹೇಳಿದ್ದೀನಿ. ಅಂದರೆ ಅರ್ಥ ನೋಡಿದ, ನೋಡಿದಳು, ನೋಡಿದರು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಕ್ರಿಯಾಪದ ಇದು ಟಾಕ್. ಟಾಕ್ ಅಂದರೆ ಮಾತು ಅಥವಾ ಮಾತನಾಡೋದಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಐತೆ. ಪಾಸ್ಟ್ ಟೆನ್ಸಲ್ಲಿ ಕೂಡ ಟಾಕ್ಡು ಅಂದರೆ ಮಾತನಾಡಿದರು. ಪ್ರೆಸೆಂಟ್ ಟೆನ್ಸಲ್ಲಿ ಟಾಕ್ ಇದೆ, ಮಾತು ಅಥವಾ ಮಾತನಾಡು. ಪಾಸ್ಟ್ ಟೆನ್ಸಲ್ಲಿ ಟಾಕ್ಡು, ಟಾಕ್ಡು ಅಂದರೆ ಮಾತನಾಡಿದರು ಅಂತ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಟಾಕ್ಡ್ ಅನ್ಬೇಕು, ಅದರ ಅರ್ಥ ಮಾತನಾಡಿದರು. ಆದರೆ ಇಲ್ಲಿ ನೀವು ಮಾತನಾಡಿದ ಅಥವಾ ಮಾತನಾಡಿದಳು ಅಥವಾ ಮಾತನಾಡಿದರು ಅಥವಾ ಮಾತನಾಡಿದ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಸ್ಪೀಕ್ ಅಂದರೆ ಮಾತನಾಡಿದರು, ಮಾತನಾಡುತ್ತಾರೆ. ಸ್ಪೀಕ್ ಅಂದರೆ ಮಾತನಾಡುತ್ತಾರೆ. ಇದು ಪ್ರೆಸೆಂಟ್ ಟೆನ್ಸು. ಪಾಸ್ಟ್ ಟೆನ್ಸಲ್ಲಿ ಸ್ಪೋಕ್ ಅನ್ಬೇಕು. ಸ್ಪೋಕ್ ಅಂದರೆ ಮಾತನಾಡಿದರು ಅಂತಾಗುತ್ತೆ. ಹಾಗೆ ಮುಂದುವರೆದು ಸ್ಪೋಕನ್ ಅಂದರೆ ಮಾತನಾಡಿದಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಸ್ಪೋಕು ಅಥವಾ ಸ್ಪೋಕನ್ನು ಅಂದಾಗ ಮಾತನಾಡಿದ ಅಥವಾ ಮಾತನಾಡಿದಳು ಅಥವಾ ಮಾತನಾಡಿದೆ ಅಥವಾ ಮಾತನಾಡಿದರು ಅನ್ಬೋದಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ನ ಅಂದರೆ ಕಾಲಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.